ಇರಿ, ಹಂಗೆ ಎತ್ತೀನಿ. ಫುಲ್ಲು ಭಾರಕ್ಕೆ ಮಲಗಿರೋದು ಇದು. ಬ್ಯಾಡಗಿ ವೆರೈಟಿ ಇದು. ಭಾರಕ್ಕೆ ಮಲಗಿರೋಂಥದ್ದು ನೋಡಿ. ಒಂದೇ ಗಿಡ ಇದು. ಎಷ್ಟು ಎಲೆನೇ ಗಿಂತ ಕಾಯಿ ಐತೆ. ಬಿಡ್ತೀನಿ ಹಂಗೆ. ಇಲ್ಲಿ ನೋಡಿ, ಇದು ಅಷ್ಟೇ ಎಷ್ಟು ಭಾರ ಇದೆ ಅಂದರೆ ನೋಡಿ ಕಾಯಿ. ಗಿಡ ಭಾರಕ್ಕೆ ಬಿಟ್ಟರೆ ಸಾಕು ಮಲಗುತ್ತೆ. ಎಲ್ಲ ಕಡೆನೂ ಅಷ್ಟೇ. ಅಲ್ಲೂ ಇಲ್ಲಿ ನೋಡಿ, ನೋಡಿ. ಇರಿ ಇರಿ, ಎಲ್ಲ ಭಾರಕ್ಕೆ ಮಲಗಿರುವಂಥದ್ದು ಕಾಯಿಗಳು ನೋಡಿ ಎಷ್ಟು ಕಾಯಿ ಇದೆ. ಇಲ್ಲಿ ನೋಡಿ, ಇಲ್ಲಿ ಸರ್, ಇಲ್ಲಿ ತೋರಿಸಿ ನೋಡಿ ಕಾಯಿ ನೋಡಿ ಇಲ್ಲಿ.
ಏನು ಸೈಜ್ ಇದೆ ಕಾಯಿ!
ಏನು ಸೈಜ್ ಇದೆ, ಕಲರ್ ಇದೆ ನೋಡಿ, ಉದ್ದ ನೋಡಿ. ಇಲ್ಲಿ ನೋಡಿ, ಹಂಗೆ ಬನ್ನಿ ಪಕ್ಕದ ಗಿಡಕ್ಕೆ ಹಂಗೆ. ಇಲ್ಲಿ ನೋಡಿ, ಇನ್ನೊಂದು ಗಿಡ ಇಲ್ಲಿ ನೋಡಿ. ತೋರಿಸಿ ನೋಡಿ, ಎಲ್ಲ ಗಿಡದಲ್ಲೂ ಅಷ್ಟೇ. ಇಲ್ಲಿ ನೋಡಿ, ಯಾವ ಕಡೆ ಕಾಯಿ ಭಾರ ಬೀಳುತ್ತಲ್ಲ ಆ ಕಡೆ ನೋಡಿ. ಒಂದೇ ರೆಂಬೆ ಇದು.
ಆಪೋಸಿಟ್ ಬರ್ತಾನೆ.
ಈ ಕಡೆ ಬನ್ನಿ.
ಹ್ಞೂ, ಅದನ್ನ ಹಂಗೆ ಮಲಗಿಸಿ ಗಿಡನ.
ನೋಡಿ.
ಕಾಯಿ ಕ್ವಾಲಿಟಿ ನೋಡಿ.
ಬಿಟ್ಟರೆ ನೋಡಿ, ಇರಿ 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 ಸರ್.
ಕಲರು.
ಬಿಟ್ಟರೆ ನೋಡಿ, ಭಾರಕ್ಕೆ ಯಾವ ಕಡೆ ಭಾರ ಬೀಳುತ್ತೋ ನೋಡಿ ಕಾಯಿ ಒಂದೊಂದು ರೆಂಬೆಲ್ಲೂ ನೋಡಿ.
ಹ್ಞೂ ಹ್ಞೂ ಸರ್, ಒಳ್ಳೆ ಕ್ವಾಲಿಟಿ ಬಂದಿದೆ ಸರ್.
ಹಾಂ, ಚೆನ್ನಾಗಿದೆ ಸರ್. ಕಾಯಿ ಸೈಜು ಅಷ್ಟೇ.
ಇಲ್ಲಿ ನೋಡಿ, ಗಿಡ ಎಲ್ಲ ಮಲಗಿದ್ರು
ಹ್ಞೂ.
ನೋಡಿ
ತೂಕಕ್ಕೆಲ್ಲ ಮಲಗ್ಬಿಟ್ಟಿದೆ ಜಾಸ್ತಿ.
ಗಿಡನೇ ಭಾಳ ವೆಯ್ಟ್ ಇದೆ.
ಹೌದು ಮೇಡಮ್. ಇನ್ನು ಇಲ್ಲಿ ಮುಂದೆ ಹೋಗ್ತಾ ಹೋಗಿ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಅಲ್ಲಿಂದಲೂ ತಗೊಂಡಿದ್ದೀವಿ.
ಹ್ಞೂ, ಗ್ರ್ಯಾನ್ಯೂಲ್ಸಿಂದನೂ ಹಾಕಿದ್ದಾರೆ.
ಬಟ್ ಏನಂದರೆ ಇದು ಪಕ್ಕದ ತೋಟ ಐತಲ್ಲ, ಅದರಿಂದ ಇದಕ್ಕೆ ಟ್ರಿಪ್ಸ್ ಅಟ್ಯಾಕ್ ಆಗಿ.
ಹಾಂ, ಓ, ಅದ್ರದ್ದು ಫೋಟೋ ಕಳಿಸಿದ್ದು ಫಸ್ಟು.
ಹಾಂ, ಟ್ರಿಪ್ಸ್ ಅಟ್ಯಾಕ್ ಆಗಿ ಇದಾಗಿತ್ತು.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಬಟ್ ಈಗ ಇದಾದ ಮೇಲೆ ಮತ್ತೆ ಚಿಗುರು ಬಂತು ಅದು.
ಹ್ಞೂ ಹಾಂ ಹಾಂ
ಸಖತ್ ಬಂತು ಆಗ ಮತ್ತೆ.
ಅಂದರೆ ನಾವು ಯಾವ ಮೆಡಿಸಿನ್ ಇಂಥ ಟೈಮ್ಗೆ ಹಿಂಗೆ ಹೊಡಿಬೇಕು, ಇದು ನೀವು ತಗೊಂಡೋಗಿ ಅಂದರೆ ಯಾವತ್ತೂ ಬೇಡ ಅನ್ನಲಿಲ್ಲ.
ಹಾಂ,
ಕರೆಕ್ಟಾಗಿ ನಾವು ಕೊಟ್ಟಿದ್ದೆಲ್ಲ ತೊಗೊಂಬಂದು ಹಾಕಿದ್ದಾರೆ.
ಹೌದು ಮೇಡಮ್.
ಅಲ್ಲಿ ಗಿಡ ತೋರಿಸಿ. ಈ ಕಳೆ ಒಂದು ಕ್ಲೀನ್ ಮಾಡ್ಕೊಂಬಿಟ್ಟು ನೀವು ಇನ್ನೂ ಚೆನ್ನಾಗಿದ್ದು ಕೊಟ್ಕೊಂತೀವಿ ಸರ್.
ಹಾಂ, ಓಕೆ.
ಸರಿ, ಇಲ್ಲಿ ನೋಡಿ.
ನೋಡಿ.
ನೋಡಿ ನೋಡಿ
ಭಾರಿ ತೂಕ ಬರ್ತಾ ಇದೆ ಕಾಯಿದು.
ಹೌದು, ಎತ್ತಕ್ಕೋದ್ರೆ ಮುರ್ಕೊಳ್ಳುತ್ತೆ ಮೇಡಮ್.
ಮುರ್ಕೊಂಬಿಡುತ್ತೆ ಹಿಂಗೆ ನೋಡಿ, ಎತ್ತಕ್ಕೋದ್ರೆ ನೋಡಿ
ಅದೇ ಅದಕ್ಕೋಸ್ಕರ ಇಲ್ಲಾಂದರೆ ಎಲ್ಲ ಕಟ್ಟಿಸ್ತಾ ಇದೆ ನಾನು.
ಮುರಿದು ಬಿಟ್ಟಿದೆ,
ಮುರಿಯುತ್ತೆ
ಎಲ್ಲ ಕಡ್ಡಿ ಕಟ್ಟಿಸ್ಬಿಟ್ಟು ದಾರ
ಆಗಲ್ಲ
ನೋಡಿ, ಆಗೋದಿಲ್ಲ ಎತ್ತೋದಕ್ಕೆ ಆಗೋದಿಲ್ಲ, ಮುರಿಯುತ್ತೆ ಹಂಗೆ ಮುರ್ಕೊಳ್ಳು.
ಕಟ್ಸೋಣ ಅಂತ ಪ್ಲಾನ್ ಇತ್ತು, ಆಗೋದಿಲ್ಲ.
ತುಂಬ ವೆಯ್ಟ್ ಇದೆ ಅದು
ಹೌದು
ನೋಡಿ, ಎಲ್ಲ ಕಡೆನೂ ಅಷ್ಟೇ. ನಿಜವಾಗ್ಲೂ
ಸರ್. ರೋಗ ಜಾಸ್ತಿ ಇತ್ತಾ ಈ ಗಿಡಗಳೆಲ್ಲ?
ಹೌದು ಸರ್, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರೋಗ. ಹೇಳಿದ್ನಲ್ಲ, ಬಿಟ್ಬಿಟ್ಟಿದ್ದೆ ನಾನು ಇದನ್ನ. ಅದಕ್ಕೆ ಇಷ್ಟೊಂದು ಕಳೆ ಇದೆ ಅದ್ರಲ್ಲಿ ಇರೋದೇನೆಂದರೆ ಬಿಟ್ಬಿಟ್ಟಿದೆ ತೋಟನ.
ಹಾಂ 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 ಓಕೆ.
ಮತ್ತು ಇದು ಸ್ಪ್ರೇ ಸ್ಟಾರ್ಟ್ ಮಾಡಿದ ಮೇಲೆ ಜಾಸ್ತಿ ಇದಾಯಿತು, ಹೂವು ಬಿಡ್ತು ಮತ್ತು ಕಾಯಿ ಬಿಡ್ತು.
ಹಾಂ ಹಾಂ ಹಾಂ.
ನೀವು ಕಳಿಸಿರೋ ಫೋಟೋಸ್ ಇದೆ ನಮ್ಮಲ್ಲಿ.
ರಿಸಲ್ಟ್ ಮಾತ್ರ ನಂಬರ್ 1 ಮೇಡಮ್ ಒಂದ್ಸಲ. ಹಾಂ ಹೌದು, ಎಲ್ಲ ಫುಲ್ಲು ಮುಟ್ಕೊಂಡಿದ್ದು.
ಕಾಯೆಲ್ಲ ಹಿಂಗೆ ಫುಲ್ಲು ಇದಾಗಿದ್ದಿದ್ದು, ಗಿಡ ಎಲ್ಲ ಮುಟ್ಕೊಂಡಿದ್ದಿದ್ದು ನಮಗೆ ಫೋಟೋಸ್ ಇದೆ, ಅವ್ರ ಫೋನಿಂದ ನಮ್ಗೆ ಕಳಿಸಿದ್ರು, ಅದರದ್ದೆಲ್ಲ ಇದೆ. ನಾವು ಸ್ಟೆಪ್ ಬೈ ಸ್ಟೆಪ್ಪು ಕರೆಕ್ಟಾಗಿ ಒಟ್ನಲ್ಲಿ ಗೈಡೆನ್ಸ್ ಅಂತೂ ಮಾಡಿದ್ದೀವಿ ಆದಷ್ಟು ರೈತರಿಗೆ.
ಹೌದು ಮೇಡಮ್. ಅಂದರೆ ಸ್ವಲ್ಪ ನಮ್ಮದೇ ಇದಾಯಿತು, ಯಾಕಂದರೆ ನಾವು ಟೈಮ್ ಟು ಟೈಮು ಔಷಧಿ ಅಷ್ಟೊಂದು ಹೊಡೆಯೋಕ್ಕಾಗಿಲ್ಲ.
ಹಾಂ, ಅಂದರೆ ಜಾಸ್ತಿ ನಾವು ಕೆಲವೊಂದು ಸಲ
ಸ್ಪ್ರೇ ಅಲ್ಲಿಗೆ ಇನ್ನೂ 2-3 ಸ್ಪ್ರೇ ಕಮ್ಮಿನೇ ಮಾಡಿದ್ವಿ ನಾವು. ನೀವು ಹೇಳಿದ್ರಲ್ಲ, ಅದರಲ್ಲಿಂದ ಒಂದು 2-3 ಸ್ಪ್ರೇ ಕಮ್ಮಿನೇ ಮಾಡಿದ್ದೀವಿ.
ಅಂದರೆ ನಮ್ಮ ಆಫೀಸಿಗೆ ಬಂದಾಗ ಇಂಥದ್ದು ನೀವು ತೊಗೊಂಡೋಗಿ ಅಂದರೆ, ಇಲ್ಲ ನಂಗೆ 2000 ಕೊಡಿ, 3000 ಕೊಡಿ, ಕಮ್ಮಿ ಕೊಡಿ, ಆ ಥರ ಯಾವತ್ತೂ ಪಾಪ ಕೇಳಲೇ ಇಲ್ಲ.
ಆದರೂ ಇಷ್ಟು ಇಳುವರಿ ಬಂದಿದೆ ಅದು. ಹಾಂ, ಇಲ್ಲ ಇಲ್ಲ, ಆ ಥರ ಇಲ್ಲ.
ಆಯಿತು ಮೇಡಮ್ ನಮ್ಮದೇ ಇದು ಅಂತ ಅಂದು ತೊಗೊಂಡು ಬಂದು ಹೊಡೆದ್ರಿ. ಒಟ್ಟಲ್ಲಿ ಸರ್ ನಮಗೇನು ಖುಷಿ ಗೊತ್ತಾ, ಈ ಬಿಸಿಲು ಈ ಟೆಂಪ್ರೇಚರಲ್ಲಿ ಪಕ್ಕದ ತೋಟ ನೋಡಿ, ರಾಸಾಯನಿಕ ಬಳಸಿರೋ ತೋಟಗಳು ಹಾಳಾಗಿದೆ, ಇದರಲ್ಲಿ ಇಷ್ಟು ಕಾಯಿ ಇದೆಯಲ್ಲ ಅದೇ ನಮಗೆ ಖುಷಿ.
ಹಾಂ ಹೌದು ಮೇಡಮ್. ನಮ್ಗೆ ಅದರಲ್ಲಿ ಇಷ್ಟು ಕಾಯಿ ಬಂದುಬಿಟ್ಟಿದ್ರೆ ತುಂಬ ಆನಂದ ಆಗೋದು.
ಹಾಂ, ಆನಂದ ಆಗೋದು,
ಹಾಕಿರೋದು ಬಂಡವಾಳಕ್ಕೆ ಸ್ವಲ್ಪ ಲಾಭನೂ ಬಂದಿರೋದು. ಬಟ್ ಅದರಲ್ಲಿ ನಂಗೆ ಲಾಸ್ ಆಯಿತು.
ಲಾಭ ಬಂದು
ಆ ಲಾಸ್ನ ಇದು ಫಿಲಪ್ ಮಾಡಿಕೊಡುತ್ತೆ.
ಫಿಲಪ್ ಮಾಡಿಕೊಡ್ತು.
ಹೌದು.
ಅದು
ಅದಕ್ಕೆ ಯೂಸ್ ಮಾಡಿಲ್ಲ ಸರ್ Golden Soil ಗೊಬ್ಬರ ಅದು?
ಇಲ್ಲ, ಅದಕ್ಕೆ ಯೂಸ್ ಮಾಡಿಲ್ಲ ಸರ್. ಅದು ಫುಲ್ ಕೆಮಿಕಲ್ಸ್. ಅದು ಫಸ್ಟು ಸ್ಟಾರ್ಟಿಂಗೇ ಕೆಮಿಕಲ್ಸೇ ಯೂಸ್ ಮಾಡಿದ್ದಿದ್ದು. ಆಮೇಲೆ ಮತ್ತೆ ಮತ್ತೆ ನಮಗೆ ನಮ್ಮ ಫ್ರೆಂಡ್ಸ್ ಹೇಳಿದರು, ಈ ಥರ ಆರ್ಗ್ಯಾನಿಕಲ್ಲಿ ಮಾಡು, ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ.
ಸರಿ. ಹಾಂ ಹಾಂ. ಒಟ್ಟಿನಲ್ಲಿ ಇದು ಎಷ್ಟು ಪ್ಲಾಟ್ ಇದೆ ನಿಮ್ಮದು ಮೆಣಸಿನ ಗಿಡ?
ಸರ್ ಒಟ್ಟು 1.5 ಎಕರೆ ಇತ್ತು.
ಹ್ಞೂ.
ಅದರಲ್ಲಿ 3/4 ಎಕರೆ ಇದು ಮಾಡಿದ್ವಿ,
ಅದರಲ್ಲಿ ಎಷ್ಟು ಕಡೆ? ಹಾಂ
ರಾಸಾಯನಿಕ ಬಳಸಿರೋದು ನಾವು.
ರಾಸಾಯನಿಕ ಬಳಸಿದ್ವಿ.
ಹಾಂ ಹಾಂ.
ಸರ್ ನಿಮ್ಗೆ ಇನ್ನೊಂದು ಐಟಮ್ ಕೊಡುವಾಗ Golden Soil ಬಳಸೋಕೆ ಶುರು ಮಾಡಿದ್ಮೇಲೆ ನೀವು ರಾಸಾಯನಿಕ ಬಳಸಬೇಡಿ ಅಂತ ನಾವು ನಿಮಗೆ ಕಡ್ಡಾಯವಾಗಿ ಹೇಳಿದ್ದು.
ಹೌದು ಮೇಡಮ್, ಹೌದು.
ನೀವು ರಾಸಾಯನಿಕ ಇದಕ್ಕೆ ಯೂಸ್ ಮಾಡಲೇ ಇಲ್ಲ.
ಇದಕ್ಕೆ ಯಾವುದು ಕೆಮಿಕಲ್ಸ್ ಯೂಸ್ ಮಾಡಿಲ್ಲ ಮೇಡಮ್ ನಾವು. ಇಲ್ಲ ಇಲ್ಲ, ಮಾಡಿಲ್ಲ.
ಇನ್ನೊಂದು, ನಾವು ರಾಸಾಯನಿಕ ಬಳಸಂಗಿದ್ರೆ ಹೇಳಿದ್ರು ಅವರು, 3/4 ಎಕರೆ ತೋಟ ಈಗ ಹಾಳಾಗಿದೆ, ಟ್ರಿಪ್ಸ್ ಇದೆ, ಪಕ್ಕದಲ್ಲಿ ಸ್ಪ್ರೆಡ್ ಆಗೋ ಚಾನ್ಸಸ್ ಇದೆ ಅಂತ ಕೂಡ ನಾವು ಇನ್ಫಾರ್ಮ್ ಮಾಡಿದ್ದು.
ಹೌದು
ತುಂಬ ಯಾಕೆಂದರೆ ಅದು ಫುಲ್ ಹಾಳಾಗಿತ್ತು, ಅದ್ರ ಫೋಟೋನೂ ಇತ್ತು ನಮ್ಮಲ್ಲಿ.
ಹೌದು.
ಅದು ಹಾಳಾಗಿರೋ ತೋಟ ಪಕ್ಕದಲ್ಲೇ ಇರೋದ್ರಿಂದ ಇದಕ್ಕೆ ಸ್ಪ್ರೆಡ್ ಆದರೆ ವೈರಸ್ಸು ಟ್ರಿಪ್ಸು ಭಾಳ ಹಾನಿ ಆಗುತ್ತೆ. ಹಾಗಾಗಿ ಮತ್ತೆ ನೀವು ಅದು ರಾಸಾಯನಿಕ ಅದಕ್ಕೆ ಆಲ್ರೆಡಿ ಬಳಸಿದ್ದೀರಾ, ಮತ್ತು ಇದಕ್ಕೂ ರಾಸಾಯನಿಕ ಬಳಸಿದ್ರೆ ನಮ್ಮ ಗೊಬ್ಬರ ಸ್ಪ್ರೇಗಳು ವರ್ಕ್ ಆಗೋದಿಲ್ಲ, ಮತ್ತು ನಿಮಗೆ ದುಡ್ಡು ವೇಸ್ಟ್ ಆಗುತ್ತೆ, ನಮಗೂ ಕೆಟ್ಟ ಹೆಸರು ಬರುತ್ತೆ ಅಂತ ಮಾತಾಡಿ ನಾವು ಅವತ್ತು ಐಟಮ್ ಕೊಟ್ಟಿದ್ದು ಸರ್ಗೆ. ಒಟ್ಟಲ್ಲಿ ನೀವು ರಾಸಾಯನಿಕ ಇದಕ್ಕೆ ಬಳಸೇ ಇಲ್ಲ, ಗೋಲ್ಡನ್ ಸಾಯಿಲ್ ಮಾತ್ರನೇ
ಇಲ್ಲ, ಇದಕ್ಕೆ ರಾಸಾಯನಿಕ ಏನೂ ಒಂದು ಪಿನ್ ಪಾಯಿಂಟ್ ಯೂಸ್ ಮಾಡಿಲ್ಲ ಮೇಡಮ್. ಫುಲ್ ಎಲ್ಲ ಗೋಲ್ಡನ್ ಸಾಯಿಲೇ.
ಯೂಸ್ ಮಾಡಿ.
ಬಟ್ ಏನೋ 3 ಸರಿ ಟ್ರಿಪ್ಸ್ ಅಟ್ಯಾಕ್ ಆಯಿತು.
ಹಾಂ
ಅದ್ರ ಇದಿತ್ತು.
ಹಾಂ, 8 ಡೇಸ್ 8 ಡೇಸ್ಗೆ ಸ್ಪ್ರೇ ಮಾಡಿಸಿದ್ದು.
ಹ್ಞೂ ಹೌದು.
ಗೋಲ್ಡನ್ ಸಾಯಿಲ್ ಸ್ಪ್ರೇಗಳನ್ನು.
ಹೌದು, ಈಗಲೂ ಅಷ್ಟೇ ಮೇಡಮ್, ಚಿಗುರು ನೋಡಿ, ಮತ್ತೆ ಎಲ್ಲ ಹೊಸ್ದಾಗಿ ಚಿಗುರು ಬರ್ತಾ ಇದೆ ನೋಡಿ.
ಗೋಲ್ಡನ್ ಸಾಯಿಲ್ ಸ್ಪ್ರೇಗಳನ್ನ.
ಚಿಗುರ್ತಾ ಇದೆ
ಹೌದು.
ಎಲ್ಲ ಹೊಸ ಚಿಗುರು ಮತ್ತು ಹೊಸ ಹೂವು ಬರ್ತಾ ಇದೆ.
ಅಲ್ವಾ?
ಹೌದು ಸರ್.
ಮತ್ತೆ ನೀವು ಸ್ಪ್ರೇ ಮಾಡಿ ಸರ್. ಅಲ್ಲ, ಈಗ ಗಿಡ ಎಲ್ಲ ಹೊರ್ಟೋಗ್ಬಿಟ್ಟಿತ್ತು ಅಂತ ಹೇಳಿದ್ರಿ ಸರ್, ನಾವು ಒಣಗೋಗಿತ್ತು ಅಂತ ಹೇಳಿದ್ರಿ ನೀವು ವಿಡಿಯೋದಲ್ಲಿ.
ಮತ್ತೆ ಮಾಡ್ತೇವೆ. ಹಾಂ, ಹೌದೌದು.
ನಮಗೆ ವಿಡಿಯೋ ನೀವು ಮಾಡಿ ಕಳಿಸಿದ್ರಲ್ಲಿ ಗಿಡನೇ ಇದು ಇಲ್ಲಿಗೆ ಒಣಗ್ಬಿಟ್ಟಿತ್ತು, ಅದು ಮತ್ತೆ ಚಿಗುರಿ ಚೆನ್ನಾಗಾಯಿತು ಅಂದ್ರಿ.
ಹಾಂ, ಫುಲ್ ಒಣಗಿಬಿಟ್ಟಿತ್ತು ಸರ್. ಹಾಂ, ಹೌದು ಸರ್. ಈಗ
ಅದು ಯಾವ ಥರ ಏನನ್ನು ತೋರಿಸ್ಬೋದಾ? ಹಿಂದೆ ಯಾವ ಥರ ಒಣಗಿತ್ತು?
ಇಲ್ಲೇ ಇಲ್ಲೇ ಪಕ್ಕದಲ್ಲೇ ಇದೆ ಬನ್ನಿ ಸರ್, ಇದೇ ಗಿಡನೇ ನೋಡ್ಕೊಳ್ಳಿ. ಇದು ಫುಲ್, ಇದು ಹಳೆ ಗಿಡ ಇದು.
ಹಾಂ ಹಾಂ ಹಾಂ
ಇದು ಇದು ಫುಲ್ ಹಳೆ ಗಿಡ ಇದು.
ಇದು ಸ್ಟಾಪ್ ಆಗಿದೆ.
ಇದು ಸ್ಟಾಪ್ ಆಗಿರೋದು. ಹಾಂ, ಬಟ್ ನೋಡಿ, ಅದೇ ಗಿಡದಲ್ಲೇ ಮತ್ತೆ ಚಿಗುರು ಬರ್ತಾ ಇದೆ.
ಹಾಂ ಹಾಂ ಹಾಂ
ಇದೇ ಥರನೇ ಪ್ರತಿಯೊಂದು ಗಿಡದಲ್ಲೂ ಹೊಸ ಚಿಗುರು ಬಂದು ಹೊಸದಾಗಿ ಹೂವು ಬಿಟ್ಟು ಮತ್ತೆ ಇದು ಆಗಿರುತ್ತೆ ಸರ್.
ಹ್ಞೂ
ಇದು ಏನು ಇದೆಲ್ಲ ಹೊಸದು ಸರ್.
ನೋಡಿ, ಇದು ಹೊಸದು ಅನ್ಸುತ್ತೆ ಪಕ್ಕದ.
ಇದು
ಇಲ್ಲಿ ಕಾಣಿಸುತ್ತೆ ನೋಡಿ ಸರ್ ಹೊಸ ಚಿಗುರು.
ಎಲ್ಲ ಇದೆಲ್ಲ ಹೊಸದು ಇದು.
ನೋಡಿ, ಇಲ್ಲಿಂದ ಹಳೆ ಗಿಡ, ಹಳೆ ಗಿಡ ಇಲ್ಲಿಗೆ ಮುಗ್ದಿದೆ ನೋಡಿ.
ಹ್ಞೂ, ಅಲ್ಲಿಗೆ ಮುಗ್ದಿದೆ ಮೇಡಮ್. ಇದೆಲ್ಲ ಹೊಸ ಚಿಗುರು.
ಇಲ್ಲಿಂದ ಹೊಸ ಚಿಗುರು.
ಹೌದು.
ಇದು ಅಷ್ಟೇ ನೋಡಿ.
ಅದು ಸರ್, ಇದೊಂದೆರಡು ಕಾಯಿ ಕಿತ್ಕೊಳ್ಳಿ
ಸಾಮಾನ್ಯವಾಗಿ ಈ ತೋಟ ನೋಡಿದ್ರೆ
ಸರ್. ಇದು ಏನು ವೆರೈಟಿ ಆ್ಯಕ್ಚುಲಿ?
ಸರ್, ಇದು ಸಿಜೆಂಟ 2043 ಅಂದ್ಬಿಟ್ಟು.
43.
ಹೌದು ಸರ್.
ಈಗ ರಾಸಾಯನಿಕದಲ್ಲಿ ಈ ಸೈಜ್ ಬರುತ್ತಾ ಇಲ್ಲ ಗೋಲ್ಡನ್ ಸಾಯಿಲಲ್ಲಿ ಬಂದಿರೋದಾ ಏನಿದು?
ಇಲ್ಲ, ರಾಸಾಯನಿಕದಲ್ಲಿ ಇಷ್ಟು ಬಂದಿಲ್ಲ ಸರ್, ಇಷ್ಟು ಸೈಜ್ ಬಂದಿಲ್ಲ.
ಹಾಂ ಹಾಂ, ಬರಲ್ಲ ಅದೇನೇ.
ಒಂದು ಮಿನಿಮಮ್ ಒಂದು ಇಷ್ಟು ಬಂದಿತ್ತು ಅಷ್ಟೇ.
ಹೌದು, ಭಾಳ ಸೈಜು, ಕಲರ್,
ಇದು ಭಾರಿ ಸೈಜು ಇದೆ ಮತ್ತು ಭಾರಿ ದಪ್ಪನೂ ಇದೆ, ವೆಯ್ಟು ಅಷ್ಟೇ ಸರ್, ಚೆನ್ನಾಗಿದೆ.
ಕಾಯಿ ಮೇಲೆ ಮಚ್ಚೆ,
ಕಾಯಿ ಮೇಲೆ ಮಚ್ಚೆ ಇಲ್ಲ ಸರ್, ಕಡಿಮೆ.
ಪೇಂಟ್ ಹೊಡ್ದಂಗಿದೆ ಅಲ್ವಾ?
ಹೌದು ಹೌದು, ಕಲರು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಸರ್, ಬೇರೆ ಯಾರಾದರೂ ಮೆಣಸಿನ್ಕಾಯಿ ಹಾಕಿದಾರಾ ನಿಮ್ಮ ಅಕ್ಕಪಕ್ಕ?
ಇಲ್ಲ ಮೇಡಮ್, ಅವರು ಬೇರೆ ಆಕಾಶ ಕಾಯಿ ಹಾಕಿದರು, ಅದು ಬೆಳೆ ಹೋಗ್ಬಿಡ್ತು, ಅದು ಸಂಪೂರ್ಣ ಹೋಯ್ತು, ಬೆಳೆನೇ ಬಂದಿಲ್ಲ.
ಹಾಂ, ಅಂದರೆ ಮೆಣಸಿನ್ಕಾಯಿ ಬೆಳೆನೇ ಬರಲಿಲ್ಲ. ಹ್ಞೂ.
ಹೌದು
ಇವತ್ತು DAP ಮೂಟೆ ಗೊಬ್ಬರಗಳು ರಾಸಾಯನಿಕ ಬಳಸ್ಕೊಂಡು ಈ ಮೇಲೆ ಕೆಮಿಕಲ್ ಸ್ಪ್ರೇಗಳನ್ನು ಬಳಸ್ಕೊಂಡು ಬೆಳೆಯೋಂಥ ರೈತರಿಗೆ ಮೆಣಸಿನ ಗಿಡ ನಮ್ದು ಹೋಗ್ಬಿಡ್ತು ನಮ್ದು ಹೋಗ್ಬಿಡ್ತು ಅನ್ನೋರು ಸಂಖ್ಯೆನೇ ಜಾಸ್ತಿ ಇದೆ.
ಹೌದು ಸರ್.
ಇಲ್ಲಿ ಎಷ್ಟು ಜನ ಬಳಸಿದ್ದಾರೆ ರಾಸಾಯನಿಕ, ಅವ್ರದ್ದು ಬೆಳೆ ಬಂದಿದೆಯಾ ಹೋಗಿದೆಯಾ?
ಸರ್, ಇದು ನಮ್ಮ ಇದರಲ್ಲೇ 3 ಪ್ಲಾಟ್ ಹಾಕಿದರು ಮಾಮೂಲಿ ಆಕಾಶ ಕಾಯಿ ಅಂದ್ಬಿಟ್ಟು.
ಓಕೆ ಓಕೆ,
ಅದರಲ್ಲಿ 2 ಪ್ಲಾಟು ಸಂಪೂರ್ಣವಾಗಿ ಹೋಗ್ಬಿಡ್ತು.
ಹೋಗ್ಬಿಡ್ತು.
ಕೆಮಿಕಲ್ ಯೂಸ್ ಮಾಡಿರೋದು ಪ್ಲಸ್ಸು ಲಾಗೋಡು ಈ ಬರುತ್ತಲ್ಲ ಗೊಬ್ಬರಗಳ, ರಾಸಾಯನಿಕ ಗೊಬ್ಬರಗಳು ಹಾಕಿರೋದು ಸಂಪೂರ್ಣವಾಗಿ 2 ತೋಟ ಹೋಗ್ಬಿಡ್ತು.
ಗೊಬ್ಬರಗಳು ಹಾಕಿರೋದು ಹೋಗ್ಬಿಡ್ತು.
ಒಂದು ತೋಟದಲ್ಲಿ ಸ್ವಲ್ಪ ಮಾತ್ರ ಬಂದಿದೆ ಅಷ್ಟೇ ಇಳುವರಿ ಅಂತ ಏನು ಅದು ಇಳುವರಿ ಏನಿಲ್ಲ, ಅವ್ರಿಗೂ ಸಹ ಖರ್ಚು ಸಾಮಾನ್ಯ ಹುಟ್ಟಿಲ್ಲ, ಅವ್ರಿಗೂ ಬಂದಿಲ್ಲ ಸರ್.
ಹಾಂ ಹಾಂ, ಇಳುವರಿ ಇಲ್ಲ, ಖರ್ಚು ಬಂದಿಲ್ಲ. ಓಕೆ, ಈಗ ಮೂರನೇ ಫ್ಲ್ಯಾಟು ನಿಮ್ಮದು ರಾಸಾಯನಿಕದ್ದು.
ಇವತ್ತು ಸರ್
ನಮ್ಮದು. ಹೌದು ಸರ್.
ರಾಸಾಯನಿಕ ಬಳಸಿ ಸ್ವಲ್ಪ ದಿವಸ ಆದಮೇಲೆ ನೀವು ಗೋಲ್ಡನ್ ಸಾಯಿಲ್ ಗೊಬ್ಬರಗಳಿಗೆ ಟರ್ನ್ ಆದ್ರಿ.
ಹೌದು ಹೌದು
ಇವಾಗ ನಿಮಗೆ ಮಾತ್ರ ಬೆಳೆ ಕೈಗೆ ಸಿಕ್ಕಿದೆ, ಇನ್ನು ಅವ್ರದ್ದೆಲ್ಲ ಲಾಸ್ ಆಗಿದೆ ಪಾಪ.
ಹೌದು, ಅವ್ರದ್ದೆಲ್ಲ ಫುಲ್ ಲಾಸು
ಅವ್ರು ಬಂದರು 15 ಡೇಸಿಗೆ ಬಂದ್ರೂ ನಾವು ಗ್ರ್ಯಾನ್ಯೂಲ್ಸಿಂದ ಸ್ಟಾರ್ಟಿಂಗಿಂದ ನಾವು ಮೆಣಸಿನ ಗಿಡಕ್ಕೆ ಏನು ಮಾಡಿಸ್ತೀವೋ ಅದನ್ನೇ ಅವ್ರಿಗೆ ಸ್ಟಾರ್ಟಿಂಗಿಂದನೂ ಮಾಡಿಸಿದ್ದೀವಿ.
ಸ್ಟಾರ್ಟಿಂಗ್. ಅದು ಹೌದು
ಸ್ಟಾರ್ಟಿಂಗಿಂದನೂ ನಾವು ಗ್ರ್ಯಾನ್ಯೂಲ್ಸ್ ಕೊಡಿಸಿ ಆಮೇಲೆ ವೆಜ್ ಪವರು ಬಯೋ ಫರ್ಟಿಲೈಸರ್ನ ಡ್ರಂಚ್ ಮಾಡಿಸ್ಕೊಂಡು ಸ್ಟೆಪ್ ಬೈ ಸ್ಟೆಪ್ಪು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಸೆಂಟ್ರಲ್ ಒಂದು 15 ಡೇಸ್ ಬಂದಿರಲಿಲ್ಲ ನೀವು.
can ತೊಗೊಂಬರೋದು,
ಹೌದು
ಸೆಂಟ್ರಲ್ಲಿ 15 ಡೇಸ್ ಬರಲಿಲ್ಲ ಮತ್ತೆ, ಯಾಕೆಂದರೆ ಆಮೇಲೆ ಮತ್ತೆ ಟ್ರಿಪ್ಸ್ ಅಟ್ಯಾಕ್ ಆಗಿದೆ ಅಂತ ಮತ್ತೆ ಬಂದರು.
can bottle.
ಹೌದು
ಅವಾಗ ತುಂಬ ಹಾಳಾಗಿತ್ತು ತೋಟ. ಮತ್ತೆ ಅವಾಗ ಆಲ್ರೆಡಿ ತುಂಬ ಹಾಳಾಗಿತ್ತು. ನಾವು ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ದೋ.
ಈ ಥರ ಯಾಕೆ ಮಾಡ್ಕೊಂಡ್ರಿ ಅಂದಾಗ, ಹಿಂಗೆ ಪಕ್ಕದಲ್ಲಿ ರಾಸಾಯನಿಕ ಇರೋ ತೋಟ ಇದೆ ಅಂತ ಹೇಳಿದಾಗ ನಾವು ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ಪು ಇಷ್ಟು ದಿನಕ್ಕೆ ಮಾಡಬೇಕು, ಹೀಗೆ ಮಾಡಬೇಕು, ಇದೇ ಥರ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಬರೋದು ಅಂತ. ಆಮೇಲೆ ಅವ್ರು ಕಂಟಿನ್ಯೂ ನಾವು ಹೇಳ್ದಂಗೆ ಕರೆಕ್ಟಾಗಿ ಮಾಡ್ಕೊಂಡು ಬಂದರು. ಅವಾಗ ಒಂದು ಎರಡು ಸೆಂಟ್ರಲ್ ಒಂದು 2-3 ಸ್ಪ್ರೇ ಮಿಸ್ ಆಯ್ತು ಅಷ್ಟೇ.
ಹೌದು ಮೇಡಮ್, ಅಂದರೆ ಆಗ ನಮಗೆ ಮನೇಲಿ ಎಲ್ಲ ಕಾಯಿಲೆ ಬಂದು ಜ್ವರ ಬಂದು ಮಲ್ಕೊಂಡ್ಬಿಟ್ಟಿದ್ವಿ.
ಹ್ಞೂ ಹ್ಞೂ
ನಾವು 15 ಡೇಸು ಇದೇ ಆಗಿರಲಿಲ್ಲ.
ಹೌದು,
ಇದು ಕೊಡಿ ಕೈಗೆ. ಸರ್, ಇದು 5 litre golden soil vegetable flower power. ಇದನ್ನು ಯಾವ ರೀತಿ ಕೊಟ್ಟಿದ್ದೀರಾ, ಎಷ್ಟು ಕೊಟ್ಟಿದ್ದೀರಾ ನಿಮ್ಮ ಫ್ಲ್ಯಾಟ್ಗೆ?
ಸರ್, ಇದು ಮುಕ್ಕಾಲು ಎಕರೆ ನಮ್ಮದು ಇದು ಮಾಡ್ತಾ ಇರೋದು ಆರ್ಗ್ಯಾನಿಕ್ಕು.
3/4 ಎಕರೆಗೆ.
ಹೌದು ಸರ್.
ಬಯೋ
ಹಾಂ
ಇದರಲ್ಲಿ
ಫರ್ಟಿಲೈಸರ್ ಬಳಸಿರೋದು
ಹ್ಞೂ ಹ್ಞೂ
2 ಲೀಟ್ರನ್ನ ನಾವು ಡ್ರಿಂಚಿಂಗ್ ಮಾಡ್ತಾಯಿದ್ವಿ.
ಇನ್ನು ಎಷ್ಟು ಲೀಟ್ರ್ ನೀರಿಗೆ ಹಾಕ್ತಿದ್ರಿ?
ಇಲ್ಲ, ಡೈರೆಕ್ಟ್ ಇದಕ್ಕೆ ಕೊಡ್ತಾಯಿದ್ವಿ ಸರ್,
ಡ್ರಿಪ್ಪಲ್ಲೇ
ಡ್ರಿಪ್ಪಲ್ಲಿ.
ಡ್ರಿಪ್ಪಲ್ಲೇ ಕೊಡ್ತಾಯಿದ್ವಿ ಡೈರೆಕ್ಟ್. ಹೌದು.
ಡ್ರಿಪ್ಪಲ್ಲೇ ಕೊಡ್ತಾಯಿದ್ರಿ.
ಹ್ಞೂ,
2 ಲೀಟ್ರು ಬಿಟ್ಬಿಡ್ತಾಯಿದ್ರಿ.
ಹಾಂ, ಬಿಡ್ತಾಯಿದ್ವಿ ಸರ್.
ಎಷ್ಟು ದಿನಕ್ಕೆ ಒಂದ್ಸರಿ ಕೊಡ್ತಾಯಿದ್ರಿ?
ಇದೊಂದು 20 ದಿವಸಕ್ಕೆ ಒಂದೊಂದು ಸರಿ.
ಕೊಡ್ತಾ ಬಂದಿದ್ದೀರಾ.
ಹ್ಞೂ,
ಆಮೇಲೆ ಮೇಲೆ ಎಲ್ಲ ಇವೇ ಸ್ಪ್ರೇ ಮಾಡಿರೋದು.
ಹೌದು ಸರ್, ಇವೆಲ್ಲ ಸ್ಪ್ರೇ ಮಾಡಿದ್ದೀವಿ.
ಹಾಂ ಹಾಂ
ಇದು ಬುಡಕ್ಕೆ ಇದು ಮಾಡಿದ್ದೀವಿ ಸರ್.
ಹಾಂ, ಇದು ಸ್ಪ್ರೇ ಮಾಡಿದ್ದೀರಾ.
ಮತ್ತು ಇದು ಅಷ್ಟೇ, ಅದಕ್ಕೆ ಇದು ಸ್ಪ್ರೇ, ಇದು ಗ್ರೀನ್ ಗೋಲ್ಡು ಡ್ರಿಂಚಿಂಗ್ ಮಾಡಿದ್ವಿ.
ಮತ್ತು ಇನ್ನೊಂದು, ಇದು ರೂಟ್
ಹಾಂ ಹಾಂ
ಮತ್ತು ಬೋರೋ ಬೂಸ್ಟು
ಡೆವಲಪ್ಮೆಂಟ್ ಕಡಿಮೆ ಇದ್ದಿದ್ರಿಂದ ಬೀಜೋಪಚಾರ ಒಂದ್ಸಲ ಬಿಡಿಸಿದ್ದು.
ಹಾಂ ಹಾಂ ಓಕೆ.
ಪ್ಲಸ್ಸು ಜಿ ವಂಡರು.
ಇದು ಕ್ಯಾಲ್ಶಿಯಮು
ಹಾಂ, ಪ್ಲಸ್
ಪ್ಲಸ್ ಈ ಬೀಜೋಪಚಾರ ನಿಮಗೆ.
ಡೆವಲಪ್ಮೆಂಟ್ ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ.
ಬಿಟ್ಟಿರೋದು ರೂಟ್ ಡೆವಲಪ್ಮೆಂಟಲ್ಲೇ ಇದು ಕೊಟ್ಟ ಮೇಲೆ ಚೆನ್ನಾಗಿ ಇದು ಬಂದುಬಿಡ್ತದೆ.
ಹಾಂ
ಅದು ಗ್ರೋತ್ ಇರಲಿಲ್ಲ ಗಿಡಗಳು, ಆ ಕಾರಣ
ಹಾಂ ಹಾಂ
ಇದು ನಮಗೆ ಗಿಡಗಳೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ.
ಕೊಡಿಸಿದ್ದು.
ಓಕೆ. ಆಮೇಲೆ ಈ 5 ಲೀಟ್ರ್ ಕೊಟ್ಟ ಮೇಲೂ ಚೆನ್ನಾಗಿ, ಮೋಸ್ಟ್ಲಿ ಈ 5 ಲೀಟ್ರ್ ಕೊಟ್ಟ ಮೇಲೇ ನಿಮ್ಮ ಗಿಡ ಚೆನ್ನಾಗಾಗಿರೋದು
ಹೌದು ಹೌದು ಸರ್, ಚೆನ್ನಾಗಾಗಿದೆ ಸರ್.
ಹೌದು,
ಅಲ್ವಾ?
ಹೌದು ಸರ್.
ಹೌದು.
ಗ್ರೋತ್ ತುಂಬ ಕಡಿಮೆ
ಹೇಗಿದೆ ಸರ್ ಪ್ರಾಡಕ್ಟ್ಸು? ಏನು ಹೇಳ್ತೀರಾ ಪ್ರಾಡಕ್ಟ್ಸ್ ಬಗ್ಗೆ?
ಸರ್, ಪ್ರಾಡಕ್ಟ್ಸ್ ಬಗ್ಗೆ ಯಾವುದೇ ಡೌಟ್ ಇಲ್ಲ, ನಂಬರ್ 1 ಪ್ರಾಡಕ್ಟ್ಸ್ ಸರ್.
ಹಾಂ, ನಂಬರ್ 1 ಪ್ರಾಡಕ್ಟ್ ಅಂತೀರಾ, ಚೆನ್ನಾಗಿದೆ ಅಂತೀರಾ.
ಹೌದು,
ಸರ್.
ಚೆನ್ನಾಗಿದೆ ಸರ್.
ಈಗ ಚೆನ್ನಾಗಿದೆ ಅಂತ ನಾವು ಹೇಗೆ ಹೇಳ್ಬೋದು ಅಂತಂದರೆ, ಪಕ್ಕದಲ್ಲಿ ಝೂಮ್ ಮಾಡಿ ತೋರಿಸಿ ಸರ್, ರಾಸಾಯನಿಕ ಬಳಸಿರೋ ಗಿಡ ಹೇಗಿದೆ.
ಅಲ್ಲಿ ಇಲ್ಲೇ ಕಾಣಿಸ್ತಿದೆ ಅಲ್ಲ ಮೇಡಮ್ ರಿಸಲ್ಟು.
ಅದು ನಿಮ್ಮದೇ ಅಲ್ವಾ ಸರ್ ರಾಸಾಯನಿಕದು?
ಅದು ನಮ್ಮದೇ ಸರ್. ಅದು 3/4 ಎಕರೆ ತೋಟ ಇದೆ.
ನೋಡಿ, ಅದೆಲ್ಲ ಕೆಂಚಗಾಗಿದೆ.
ಇದು ಇನ್ನೊಂದು ಪೀಸು ಅಲ್ಲಿ ಕೆಳಗಡೆ ಇದೆ. ಈಗ ಕೂಲಿಯರೆಲ್ಲ ಅದನ್ನು ಬಿಡಿಸ್ಬಿಟ್ಟಿದ್ದಾರೆ ಹಾರ್ವೆಸ್ಟಿಂಗ್.
ಅಲ್ಲೂ ತೋರ್ಸೋಣ ಲಾಸ್ಟಲ್ಲಿ ಅದು ನಾನು.
ಇದು ಗೋಲ್ಡನ್ ಸಾಯಿಲ್ ಬಳಸಿರೋದು. ಇನ್ನೇನಿಲ್ಲ ನೋಡಿ, ಇಲ್ಲಿ ಕಳೆ ತೆಗ್ಸಿಲ್ಲ, ಆದರೂ ಕೂಡ ಗಿಡದ ತುಂಬ ಕಾಯಿ. ಗಿಡ ನೋಡಿ ನೋಡಿ ಎಷ್ಟು ಕಾಯಿ ಇದೆ ಅದರಲ್ಲಿ, ಗಿಡ ಮಲಗಿದೆ, ಎಷ್ಟು ಕಸ ಇದ್ರೂ ಕೂಡ ಬೆಳೆ ಎಷ್ಟು ಚೆನ್ನಾಗಿದೆ.
ಹೌದು ಮೇಡಮ್, ಇದು ನಾವು ಬಿಟ್ಬಿಟ್ಟಿದ್ವಿ ಮೇಡಮ್. ಇದು ಬೆಳೆ ಆಗೋದಿಲ್ಲ ಅಂತ ನಾವು ಬಿಟ್ಟಿದ್ದಿದ್ದು, ಅದಕ್ಕೋಸ್ಕರ ಇದು ನಾವೇನು ಕ್ಲೀನ್ ಮಾಡ್ಸೋಕ್ಕೆ
ಹಾ, ಆಗೋದಿಲ್ಲ ಸರ್. ನೀವು ಬೆಳೆ ಆಗಲ್ಲ ಅಂತ ಬಿಟ್ಟಿರೋ ಇದರಲ್ಲಿ ಎಲೆಗೊಂದು ಕಾಯಿ ಬಂದಿದೆಯಲ್ಲ, ಇವಾಗ ನೀವು ಏನು ಹೇಳ್ತೀರಾ ಅಂತ?
ಬಂದಿದೆ.
ಇದಕ್ಕೆ ಕಾರಣ ಗೋಲ್ಡನ್ ಸಾಯಿಲ್ ಅಂತ ಒಪ್ಕೊಂತೀರಾ?
100% madam, 100% golden soil ಇದು ರಿಸಲ್ಟು.
100%. ಸರ್, ಇವಾಗ ಎಷ್ಟು ಖರ್ಚು ವೆಚ್ಚದ ಬಗ್ಗೆ ನೀವು ರಾಸಾಯನಿಕದ್ದು ನಿಮಗೆ ತಿಳುವಳಿಕೆ ಇದೆ, ಖರ್ಚು ವೆಚ್ಚದ ಏನಿದೆ ಅಂತ, ಮತ್ತೆ ಗೋಲ್ಡನ್ ಸಾಯಿಲ್ದು ಗೊತ್ತಾಗಿದೆ ಖರ್ಚು
ಹಂಗೆ ಇರು ಸುನಿಲ್, ಹಂಗೆ ಇರು,
ಹೌದು ಮೇಡಮ್, ಈಗ ನಾವು ಕೆಮಿಕಲ್ ಯೂಸ್ ಮಾಡಿರೋದು ಕಡಿಮೆ ಅಂದ್ರೂ ಒಂದು 40,000 ರಿಂದ 45,000 ರೂಪಾಯಿ ಕೆಮಿಕಲ್ ಯೂಸ್ ಮಾಡಿದ್ದೀವಿ.
ವೆಚ್ಚದ ಬಗ್ಗೆ. ಹಾಂ,
ಗೋಲ್ಡನ್ ಸಾಯಿಲು ಒಂದು 15,000 ರಿಂದ 18,000 ರೂಪಾಯಿ ಒಳಗಡೆನೇ ನಾವು ಯೂಸ್ ಮಾಡಿರೋದು, ಅದಕ್ಕಿಂತ ಜಾಸ್ತಿ ನಾವು ಯೂಸ್ ಮಾಡಿಲ್ಲ ಮೇಡಮ್.
ಬಿಡು.
ಅದು ಏನು ಡಿಸೀಸ್ ಜಾಸ್ತಿ ಇದರಿಂದ ಜಾಸ್ತಿ ಸ್ಪ್ರೇ.
ಡಿಸೀಸ್ ಜಾಸ್ತಿ ಆದಮೇಲೆ ಸ್ಪ್ರೇ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಮತ್ತು ಡ್ರಿಂಚಿಂಗ್ ಸ್ವಲ್ಪ ಇದು ಮಾಡ್ಕೊಂಡ್ವಲ್ಲ, ಆಗ ಮಾತ್ರ ಇದಾಯಿತು.
ಹೌದು.
ಬಟ್ ಅಷ್ಟು ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡಿದ್ರೆ ಒಂದು ಕಾಲು ಭಾಗ ಅಷ್ಟೇ ಮೇಡಮ್ ಇದು ನಾವು ಕಟ್ ಮಾಡಿರೋದು ಇದಕ್ಕೆ.
ಹ್ಞೂ ಕಾಲು ಭಾಗ. ಯಾಕೆಂದ್ರೆ ಅದಕ್ಕೆ ಅಷ್ಟು ಖರ್ಚು ಮಾಡಿದ್ರು ಬೆಳೆ ಬಂದಿಲ್ಲ, ಇದಕ್ಕೆ ಇಷ್ಟು ಖರ್ಚು ಮಾಡಿದ್ರು ಇಷ್ಟು ಚೆನ್ನಾಗಿ ಬೆಳೆ ಬಂದಿದೆ.
ಹೌದು, ಬಟ್ ಬಂದಿಲ್ಲ, ಚೆನ್ನಾಗಿದೆ. ಹೌದು ಮೇಡಮ್.
ಈಗ ಇನ್ನೊಂದು ಸರ್, ಈಗ ಗಿಡಗಳೆಲ್ಲ ಈ ಥರ ಬಾರಕ್ಕೆ ಮಲಗಿದೆಯಲ್ಲ, ಬೇರೆ ಯಾರಾದರೂ ರೈತರು ಬಂದು ನೋಡಿದಾಗ ಏನು ಹೇಳ್ತಾರೆ? ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಮಾಡಿ.
ಮೇಡಮ್ ಹೇಳ್ತಾರೆ, ನೀವು ಫಸ್ಟ್ಲಿಂದಲೂ ನೀವು ಆರ್ಗ್ಯಾನಿಕ್ ಯೂಸ್ ಮಾಡಿದ್ದಿದ್ರೆ ನಂಬರ್ 1 ಬೆಳೆ ಬರೋದು, ಯಾವುದೇ ಕಾರಣಕ್ಕೆ ನಿಮ್ಗೆ ಲಾಸ್ ಆಗ್ತಾ ಇರಲಿಲ್ಲ ಅಂತಲೇ ಎಲ್ಲ ಬಂದವರೆಲ್ಲ ಅದನ್ನೇ ಹೇಳ್ತಾ ಇದ್ದಾರೆ.
ಹ್ಞೂ ಹೇಳ್ತಾರೆ.
ಸುಮಾರು ಜನ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಗೋಲ್ಡನ್ ಸಾಯಿಲೇ ಬಳಸಿದ್ರೆ ಚೆನ್ನಾಗಿರೋದು ಅಂತಾರೆ
ಚೆನ್ನಾಗಿರೋದು. ಹೌದು ಸರ್.
ಹೌದು.
ಸರ್.
ಅಲ್ಲಿ ದುಡ್ಡಿಗೆ ದುಡ್ಡು ವೇಸ್ಟ್ ಆಯಿತು, ಬೆಳೆನೂ ಇಲ್ಲ ನಮಗೆ.
ಹಾಂ, ಬೆಳೆನೂ ಇಲ್ಲ ಸರ್.
ಹ್ಞೂ
ಅಂದರೆ ಇನ್ನೊಂದು ಏನು ಅಂತಂದರೆ, ರೈತರು ಇವತ್ತು ಸಾವಯವದಲ್ಲಿ ಬಯೋ ಫರ್ಟಿಲೈಸರ್ಸು, ಸ್ಪ್ರೇಗಳು ಅಂತಂದರೆ ಎಲ್ಲನೂ ಅನುಮಾನ ದೃಷ್ಟಿಯಿಂದ ನೋಡ್ತಾರೆ.
ಹೌದು ಮೇಡಮ್,
ಎಲ್ಲ ಕಂಪ್ನಿನೂ ಒಂದೇನಾ, ಈಗ ಚೈನ್ ಲಿಂಕ್ ಅವರೇ ಬೇರೆ ಇರ್ತಾರೆ.
ಬೇರೆ. ಹೌದು ಹೌದು
ಆದರೆ ನಮ್ಮ Golden Soil ಆ ಥರ ಅಲ್ಲ. ನಮ್ಮದು ಕಂಪನಿಯಿಂದ ನೇರ ಮಾರಾಟ ವ್ಯವಸ್ಥೆ, ನಮ್ಮದೇ ಆದ ಬ್ರಾಂಚಸ್ಗಳಿರುತ್ತೆ. ಇದ್ರ ಮೂಲಕ ನಾವು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಬರೋ ಥರ ನಾವು ರೈತರಿಗೆ ಮಾರ್ಗದರ್ಶನ ಮಾಡ್ತೀವಿ ಸರ್. ಇವಾಗ ಹಂತ ಹಂತವಾಗಿ ನಾವು ನಿಮ್ಮ ಹತ್ರ ವಾರಕ್ಕೊಂದು 10 ದಿನಕ್ಕೊಂದೊಂದು ಸಲ ಫೋಟೋಸ್ ಹಾಕಿಸ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾವು ನಿಮಗೆ ಮಾಹಿತಿನ ಕೊಡ್ತಾ ಇದ್ದೋ. ಈಗ Golden Soil ಕಂಪ್ನಿ ಕಡೆಯಿಂದ ಯಾವ ಥರ ಮಾಹಿತಿ ನಿಮಗೆ ಸಿಗ್ತಾ ಇತ್ತು, ಅದರಿಂದ ನಿಮ್ಗೆ ಅನುಕೂಲ ಆಯ್ತಾ ಇಲ್ವಾ ಸರ್?
ಮೇಡಮ್, ಇಲ್ಲ ತುಂಬ ಅನುಕೂಲ ಆಗಿದೆ ನಮಗೆ.
ಹ್ಞೂ
ಅವರು ನೀವು ಕೊಟ್ಟ ಮಾಹಿತಿ ಏನಿದೆ ಅದೇ ಥರ ನಾವು ಮಾಡ್ಕೊಂಡ್ಬಂದಿದ್ದೀವಿ.
ಹ್ಞೂ ಹ್ಞೂ
ಆ ರಿಸಲ್ಟೇ ಈಗ ನಮ್ಮ ಕಣ್ಣೆದುರಿಗೆ ಇದೆ. ಹಾಂ,
ಕಣ್ಣೆದುರಿಗಿದೆ,
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ರಿಸಲ್ಟು ಅಷ್ಟೇ.
ಚೆನ್ನಾಗಿದೆ.
ಬಟ್ಟು ನಾವು ನಮ್ಮ ಸ್ವಲ್ಪ ಲೇಜಿತನೂ ಇದೆ ನಮ್ಮಲ್ಲಿ.
<laughs> ಇರಲಿ ಇರಲಿ ಸರ್, ಯಾಕೆಂದರೆ ಸಮಯ ಸಂದರ್ಭದಲ್ಲಿ ವ್ಯತ್ಯಾಸಗಳಾದಾಗ ಏನು ಮಾಡೋದಕ್ಕಾಗಲ್ಲ, ತೊಂದರೆ ಇಲ್ಲ.
ಹಾಂ ಹೌದು
ಆದರೂ ಕೂಡ ಬೆಳೆ ಬಂದಿರೋದು ಒಂದು ಖುಷಿ.
ಹೌದು ಮೇಡಮ್, ತುಂಬ ಚೆನ್ನಾಗಿ ಬಂದಿದೆ.
ನೀವು ನಮಗೆ ಬೆಳೆ ಬಂದಿದೆ ಅಂತ ತಿಳಿಸಿದ್ದು ನಮಗೂ ಕೂಡ ಖುಷಿ ಆಯಿತು. ಮತ್ತು ಈ ಗಿಡಗಳು ನೋಡಿದಾಗ ಎಲೆಗಿಂತ ಕಾಯೇ ಜಾಸ್ತಿ ಕಾಣಿಸುತ್ತೆ
ಕಾಯಿ ಜಾಸ್ತಿ ಇದೆ. ಹೌದು ಮೇಡಮ್, ಕಾಯಿ ಅಷ್ಟೇ ಸರ್, ಸೈಜು ಅಷ್ಟೇ ಮತ್ತು ಲೆಂತು ಅಷ್ಟೇ
ಸರ್ ಒಂದು ಸ್ವಲ್ಪ ನೋಡಿ, ಅದು ಕ್ವಾಲಿಟಿ ಭಾರಿ ಕ್ವಾಲಿಟಿ ಇದೆ,
ಸರ್. ಒಂದು ಎಷ್ಟು ಕಾಯಿ ಹಾಕಿದ್ರು 1 kg ಬರ್ಬೋದು ಇದು?
ಮೇಡಮ್. ಅಂದರೆ ಇದು ನಮಗೆ ಅಷ್ಟೊಂದು ಐಡಿಯಾ ಇಲ್ಲ.
ಅಂದಾಜು ಮಾಡೋಕ್ಕಲ್ಲ.
ನೀವೆಂದು ಇದು ಮಾಡಿಲ್ಲ.
ಇದೇ ಫಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ದು.
ಹಾಂ
ಇದು ಬೆಳೆದಿರೋದು ಇದೇ ಫಸ್ಟ್ ಟೈಮು.
ಹಾಂ, ನೋಡಿ ನೋಡಿ ಅಷ್ಟು ಚೆನ್ನಾಗಿದೆ ಗಿಡ.
ಹ್ಞೂ ಹ್ಞೂ
ಆದರೆ ತುದಿನಲ್ಲಿರೋಂಥ ಕಾಯಿಗಳು ಭಾರಕ್ಕೆ ಬೀಳಿಸ್ತಾ ಇವೆ.
ಬಾರಕ್ಕೆ ಫುಲ್ಲು ಮರಕ್ಕೆ
ಬಾರಕ್ಕೆ ಮಲಗ್ಬಿಟ್ಟಿದೆ.
ನೋಡಿ ನೋಡಿ, ಮಲಗ
ಇಷ್ಟು ಇದು ಬರೋಲ್ಲ ಅಂತ ಅಂದ್ಕೊಂಡು ಸ್ವಲ್ಪ ಲೇಜಿತನ ನಾವು ಮಾಡಿದ್ವಿ.
ಹಾಂ ಹಾಂ ಹಾಂ
ಸ್ವಲ್ಪ ಕಡ್ಡಿ ಕಟ್ಬಿಟ್ಟು ದಾರ ಕಟ್ಟಿದರೆ ಇನ್ನೂ ಭಾಳ ಚೆನ್ನಾಗಿರೋದು.
ಇನ್ನೂ ಭಾಳ ಭಾಳ ಕಾಯಿ ಇರೋದು. ನೀವು ಗಿಡ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಉಳಿಸ್ಕೊಂಡಿದ್ರೆ ಇನ್ನೂ ಇಳುವರಿ ಜಾಸ್ತಿ ಆಗುತ್ತೆ ನೋಡಿ ಇದು.
ಹೌದು ಸರ್,
ಹ್ಞೂ ಹ್ಞೂ ಕಾಯಿ ಕ್ವಾಲಿಟಿನೇ ನಮಗೆ ಭಾಳ ನೋಡಿ ಸರ್ ಹೆಂಗಿದೆ ಅಲ್ವಾ,
ಖುಷಿ ಆಗ್ತಾ ಇರೋದು.
ಚೆನ್ನಾಗಿದೆ
ಸಖತ್ತಾಗಿ ಬಂದಿದೆ.
ಯಾವ ಗಿಡನಾರು ತಗೊಳ್ಳಿ,
ಓ ಇಲ್ಲೊಂದಿದೆ, ಸಾರಿ ನೋಡಲಿಲ್ಲ.
ಎಲ್ಲ ಗಿಡದಲ್ಲೂ ಸರ್.
ಯಾವ ಗಿಡ ತೋರಿಸೋದು, ಎಲ್ಲನೂ ಹಂಗೆ ಇದೆ.
ಇಲ್ಲಿ ನೋಡಿ
ಒಂದು ನಿಮಿಷ ಒಂದು ನಿಮಿಷ
ಸರ್,
ಬಂದೆ ಸರ್, ಒಂದೊಂದು ಗಿಡದ್ದೇ. ಹ್ಞೂ ನೋಡಿ ಅಲ್ವಾ,
ಇನ್ನೂ ಹೂ ಬರ್ತಾನೂ ಇದೆ ಸರ್. ಇನ್ನು ನೋಡಿ ಎಲ್ಲ ಇದು ಪೀಚು ಇನ್ನು ಎಲ್ಲ.
ಹೌದು, ಹೂವು ಚಿಗುರು ಎಲ್ಲ ಎಲ್ಲ ಈಗ
ಎಷ್ಟು ಬಿಸಿಲು ಟೆಂಪ್ರೇಚರ್ ಇದೆ. ಈಗ ಮೆಣಸಿನ್ಕಾಯಿ ಬೆಳೆ ಬೆಳೆಯೋದೇ ಕಷ್ಟ ಆಗಿದೆ. ಮಾರ್ಕೆಟಲ್ಲಿ ರೇಟು ಇದೆ ಮೆಣಸಿನ್ಕಾಯಿ ಇವಾಗ.
ರೇಟು ಒಳ್ಳೆ ರೇಟ್ ಇದೆ ಸರ್ ಈಗೆಲ್ಲ ಅಲ್ವಾ?
ಹೌದು ಸರ್, ಈಗ ಸ್ವಲ್ಪ ಎಲ್ಲ ರೈಸ್ ಆಗ್ತಾಯಿದೆ.
ಹೌದು ಸರ್. ಈಗ ನೀವು
ಈ ಗಿಡ ಎತ್ತಿ ಇದು ನೋಡಿ, ಇದು
ಹಾಂ, ಈ ಗಿಡ ತೆಗೀರಿ ಸರ್. ಗಿಡ ತುಂಬ ಕಾಯಿದೆ ಇದು.
ಹೌದು,
ಮುಟ್ಟೋದಕ್ಕೇನೆ, ಯಾಕೆಂದ್ರೆ ಮುರ್ಕೊಂತಾ ಇರುತ್ತೆ ಅನ್ನೋದೊಂದು ಇದು.
ಓಕೆ. ಹಾಂ ಸರ್.
ಪರಿಚಯ ಮಾಡ್ಕೊಂಡೋಣ ಇಲ್ಲೇ ನಿಂತ್ಕೊಂಡು
ಹಾಂ ನೋಡಿ, ಎಲ್ಲ ಗಿಡದಲ್ಲೂ ಒಂದೇ ಥರ ಕಾಯಿದೆ
ಎಲ್ಲ ಹಿಂಗೆ.
ನೋಡಿ. ಇದರಲ್ಲೆಲ್ಲ ಅಷ್ಟೆ, ಗಿಡ ಎತ್ತೋದಕ್ಕೆ ಭಯ ಆಗ್ತಿದೆ ಫಾರ್ಮರ್ಗೆ.
ನಮ್ಮ ಗಿಡ ಎತ್ತಕ್ಕೆ ಭಯ ಆಗುತ್ತೆ.
ಗಿಡ ತುಂಬ ಕಾಯಿದೆ, ಪಟ್ ಅಂತ ಮುರ್ಕೊಂಬಿಡುತ್ತೆ. ಹಾಂ, ಇನ್ನೊಂದು ಸ್ವಲ್ಪ ಎತ್ತಿ ಸರ್ ಹಂಗೆ ಅದನ್ನು. ಒಂದು ಗಿಡ ನೋಡಿ, ಬುಡದಿಂದ ತೋರಿಸ್ತೀನಿ. ಹಾಂ ನೋಡಿ, ಈ ಕ್ವಾಲಿಟಿ ನೋಡಿ ಯಾವ ರೀತಿ ಇದೆ. ಹ್ಞೂ ಸರ್, ಹಾಗಾದರೆ ಟ್ರಿಪ್ಸು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು ಅಂದ್ರಲ್ವಾ ಇದರಲ್ಲಿ?
ಹೌದು ಸರ್, ಟ್ರಿಪ್ಸ್ ಜಾಸ್ತಿ ಇತ್ತು.
ರಾಸಾಯನಿಕದಲ್ಲಿ ಕಂಪ್ಲೀಟ್ ಕಂಟ್ರೋಲಿಗೆ ಬರಲಿಲ್ವಾ ಸರ್ ಟ್ರಿಪ್ಸ್ ಅವಾಗ ಮುಂಚೆ?
ಬಂದೇ ಇಲ್ಲ ಸರ್, ಬೆಳೆನೇ ಹೋಗ್ಬಿಡ್ತು, ಅದು ಫುಲ್ಲು ಹೋಗ್ಬಿಡ್ತು.
ಹೋಗೇ ಬಿಡ್ತು.
ನಾವಿದಕ್ಕೆ ರಾಸಾಯನಿಕ ಸ್ಪ್ರೇ ಮಾಡಿಸ್ಲಿಲ್ಲ
ಬಟ್ ಇದಕ್ಕೆ 3 ಸರಿ ಟ್ರಿಪ್ಸ್ ಅಟ್ಯಾಕ್ ಆದ್ರೂ ಬಟ್ ಬೆಳೆ ಮಾತ್ರ ಚೆನ್ನಾಗಿ ಬಂದಿದೆ.
ಹಾಂ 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 ಹಾಂ. ಅಂದರೆ ಗೋಲ್ಡನ್ ಸಾಯಿಲು ನಾವು ಟ್ರಿಪ್ಸ್ಗೆ ಮತ್ತು ಎಲ್ಲ ಕೊಟ್ಟ ಮೇಲೆ, ನಿಮಗೆ ಮುಟ್ರಿಗೆ ಎಲ್ಲ ಕೊಟ್ಟ ಮೇಲೆ ಕ್ಲಿಯರ್ ಆಯಿತು.
ಹಾಂ, ಎಲ್ಲ ಕ್ಲಿಯರ್ ಆಯ್ತು ಸರ್. ಒಂದೊಂದು ಸರಿ ಸ್ಪ್ರೇ ಮಾಡಿದಾಗೂ ಹೊಸ ಚಿಗುರು ಬರೋದು, ಹೊಸ ಎಲೆ ಬರೋದು.
ಹಾಂ ಹಾಂ,
ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಬರ್ತಿತ್ತೋ ಅದೇ ಥರನೇ ಇದೆ.
ಅದೇ ಥರನೇ ಗಿಡ ರೈಸ್
ಹೌದು
ಸರ್.
ಆಯಿತು.
ಇದಕ್ಕೆ ಉದಾಹರಣೆ ಏನು ಬೇಡ. ಈಗ ಸ್ಟಾರ್ಟಿಂಗಿಂದ ಬೆಳೆ ಬಂದಿದ್ರೆ ಬುಡದಲ್ಲಿ ಕಾಯಿ ಜಾಸ್ತಿ ಬರಬೇಕಿತ್ತು, ತುದಿನಲ್ಲಿ ಇನ್ನು ಇವಾಗ ಬರಬೇಕಿತ್ತು.
ಹೌದು ಮೇಡಮ್,
ಬುಡದಲ್ಲಿ ನಮಗೆ ಕಾಯೇ ಇಲ್ಲ ನೋಡಿ,
ಹೌದೌದು.
ತುದಿನಲ್ಲಿ ಕಾಯಿ ಇದೆ.
ತುದಿನಲ್ಲಿರೋದು.
ನೋಡಿ ಮೇಡಮ್, ಇದೇ 3 ಸ್ಟೆಪ್ಪಲ್ಲಿ ಎಷ್ಟು ಸ್ಟೆಪ್ಪು ಇದೆಲ್ಲ ಕಾಯಿಲ್ಲ, ಇದು ಎರಡು ಮಾತ್ರ ಒಣಗಿರೋ ಕಾಯಿ ಇದೆ.
ಹಾಂ ಹಾಂ ಹಾಂ, ಹೌದು, ಇಲ್ಲಿ ಒಣಗಿರೋ ಕಾಯಿ ಇದು.
ಇದು ಫಸ್ಟ್ ಸ್ಟೆಪ್ ಇದು. ಹಾಂ, ಫಸ್ಟ್ ಸ್ಟೆಪ್ಪು ಇದು, ಸೆಕೆಂಡ್ ಸ್ಟೆಪ್ ಇದು, ಈಗ ಕೆಂಪುದು.
ಫಸ್ಟ್ ಸ್ಟೆಪ್ ಇದು. ಹಾಂ, ಯಾವುದು ಕೆಂಪಾ?
ಹಾಂ, ಮತ್ತು ನೋಡಿ ಇದು ಮೂರನೇ ಸ್ಟೆಪ್ ಇದು.
ಓಕೆ. ಹಾಂ, ಇದು ಹಸ್ರು ಕಾಯಿ ಇರೋದು ಮೂರನೇ ಸ್ಟೆಪ್ಪು.
ಮೂರನೇ ಸ್ಟೆಪ್ ಕಾಯಿ ಇದು, ಹಸಿರು ಕಾಯಿ ಬಂದು ಮೂರನೇ ಸ್ಟೆಪ್ ಇದು. ಹೌದು, ಈಗ ಮತ್ತೆ ಚಿಗುರು ಬರ್ತಾ ಇದೆ,
ಮೇಲೆ ಇನ್ನು ಚಿಗುರೆಲ್ಲ ಬರ್ತಾ ಇದ್ದಾವೆ.
ಅಂದರೆ ಆ್ಯಕ್ಚುಲಿ ಅದನ್ನು
ಹೂವು ಬರ್ತಾ ಇದೆ.
ಇನ್ನೂ ಸ್ಪ್ರೇ ಮಾಡಿದ್ರೆ ನೀವು.
ಸ್ಪ್ರೇ ಮಾಡಿದ್ರೆ ಬರ್ತಾನೆ ಇರುತ್ತೆ ಸರ್ ಕಂಟಿನ್ಯೂ, ಅದು ಇಲ್ಲದಿಲ್ಲ.
ತಡೆಯೋ
ಹ್ಞೂ ಹ್ಞೂ ಹ್ಞೂ,
ಎಲ್ಲ ನೋಡಿ, ಎಲ್ಲ ಹೊಸ ಚಿಗುರು ಬರ್ತಾ ಇದೆ,
ಕೆಪಾಸಿಟಿ ಗಿಡಕ್ಕೆ ಇಲ್ಲ, ಗಿಡನೇ. ಹೌದು
ಹೌದೌದೌದು,
ಮತ್ತು ಎಲ್ಲ ಹೊಸ ಹೂವು ಬರ್ತಾ ಇದೆ ನೋಡಿ.
ಗಿಡದ ಬುಡನೇ ಬೆಳ್ಳಷ್ಟು ದಪ್ಪ ಆಗಿದೆ.
ಹಾಂ,
ಹ್ಞೂ, ಸರಿ ಆಯಿತು ಸರ್. ಈಗ ರಾಸಾಯನಿಕದಲ್ಲಿ ಮೆಣಸಿನ್ಕಾಯಿ ಬೆಳೆಯೋರಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಈಗ ಗೋಲ್ಡನ್ ಸಾಯಿಲ್ ಬಳಸ್ಕೊಂಡ್ರೆ ಅವ್ರಿಗೆ 100% ರಿಸಲ್ಟ್ ಸಿಗುತ್ತಾ?
100% ರಿಸಲ್ಟ್ ಸಿಗುತ್ತೆ ಸರ್. ಬಟ್ ಕೆಮಿಕಲಲ್ಲಿ ಏನೂ ಸಿಗೋದಿಲ್ಲ, ದುಡ್ಡು ನಮಗೆ ಜೋಬು ಖಾಲಿ ಆಗುತ್ತೆ ಅಷ್ಟು ಬಿಟ್ಮೇಲೆ ಬೆಳೆನೂ ಬರೋದಿಲ್ಲ, ಏನೂ ಇಲ್ಲ.
ಹಾಂ, ಏನು ಸಿಗೋದು? ಹ್ಞೂ, ಬೆಳೆನೂ ಕೈಗೆ ಸಿಗಲ್ಲ.
ಹಾಂ,
ಈ ಗೋಲ್ಡನ್ ಸಾಯಿಲ್ ಬಗ್ಗೆ ನೀವು ಗ್ಯಾರಂಟಿ ಕೊಡ್ತೀರಾ ಬೇರೆ ರೈತರುಗಳಿಗೆ?
100% ಗ್ಯಾರಂಟಿ ಕೊಡ್ತೀವಿ ಸರ್.
ಕೊಡೋಷ್ಟು ಧೈರ್ಯ ಇದೆಯಾ ನಿಮಗೆ?
ಹೌದು ಸರ್, ಈಗ ನಮ್ಮಲ್ಲಿ ಯಾರಾನ ಬಂದರೆ ನಾವು ತೋರಿಸ್ಬಿಟ್ಟು ಬೇಕಾದ್ರೆ ಅವ್ರಿಗೆ ಹೇಳ್ತೀವಿ.
ಹಾಂ, ಓಕೆ.
ಎರಡು ತೋಟ ಇಲ್ಲೇ ಇದೆ.
ನೋಡಿ.
ಹಾಂ, ಕೆಮಿಕಲ್ ಯೂಸ್ ಮಾಡಿರೋದು ಇಲ್ಲೇ ಇದೆ, ಗೋಲ್ಡನ್ ಸಾಯಿಲ್ ಯೂಸ್ ಮಾಡಿರೋದು ಇಲ್ಲೇ ಇದೆ.
ಹೌದು, ಆ ಕೆಮಿಕಲ್ ತೋಟನೂ ಸ್ವಲ್ಪ ನೋಡೋಣ.
ಹಾಂ ಸರ್,
ನೀವು ಗೋಲ್ಡನ್ ಸಾಯಿಲ್ ಬಳಸದೇ ಇರೋದು, ರಾಸಾಯನಿಕ ಬಳಸಿರೋದು, ಅದನ್ನು ಸ್ವಲ್ಪ ತೋರಿಸ್ತೀವಿ ನಾವು.
ಸರ್, ಇದು ಸೇಮ್ ವೆರೈಟಿನಾ ಸರ್ ಎರಡೂ?
ಹಾಂ ಮೇಡಮ್,
ನೋಡಿ, Golden Soil ಬಳಸಿರೋದು ಪಕ್ಕಕ್ಕೆ ಬರ್ತಾ ಇದ್ದೀವಿ ಸರ್. ಇದು Golden Soil ಬಳಸಿಲ್ಲ,
chemical ಬಳಸಿಲ್ಲ ಸರ್, ಇದು ಬರೀ ಕೆಮಿಕಲ್ ಯೂಸ್ ಮಾಡಿರೋದು ಅಷ್ಟೇ. ಇದು ರಾಸಾಯನಿಕ ಬಳಸಿರೋದು.
ರಾಸಾಯನಿಕ ಬಳಸಿರೋ ತೋಟ
ಎಲ್ಲ ಒಣಗೆ ಹೋಗ್ಬಿಟ್ಟಿದೆ.
ಏನಿಲ್ಲ ಸರ್ ಇದರಲ್ಲಿ ನೋಡಿ, ಕಾಯಿ ನೋಡಿ.
ಹಾಂ ಹಾಂ
ಹ್ಞೂ, ಅದರಲ್ಲಿ ಕಾಲು ಭಾಗ ಕೂಡ ಕಾಯಿ ಇಲ್ಲ ಇದರಲ್ಲಿ.
ಇದು. ನಿಮ್ಮ
ಹ್ಞೂ ಹ್ಞೂ
ಅಲ್ವಾ, ಕಾಲು ಭಾಗ ಇಲ್ಲ ನೋಡಿ. ಇದು ತಗೊಂಡು ತೋರಿಸಿ ಸರ್ ಬೇಕಾದರೆ ಸೈಜು.
ಎಲೆಗಳು ಟ್ರಿಪ್ಸ್ ಹಾವಳಿ ವೈರಸ್ಸಿಂದ
ಒಂದು ತಗೊಳ್ಳಿ, ಅದು ಒಂದು. ಹೌದು,
ನೋಡಿ ಸೈಜ್ ನೋಡಿ. ಹ್ಞೂ, ಇದು ಕೆಮಿಕಲ್ ಯೂಸ್ ಮಾಡಿರೋದು ನೋಡಿ.
ಕೆಂಪು ಗೋಲ್ಡನ್ ಸಾಯಿಲು, ಹಸಿರು.
ಹ್ಞೂ, ಇದು ಗೋಲ್ಡನ್ ಸಾಯಿಲು, ಇದು ಕೆಮಿಕಲ್ ಸರ್, ಇದು ಫುಲ್ ಕೆಮಿಕಲ್.
ಹಾಂ ಹಾಂ ಹಾಂ
ಸೇಮು, ಎರಡು ಒಂದೇ ವೆರೈಟಿ. ಆ ಕಡೆ ತೋರಿಸಿ ಸರ್, ಅದೇ Golden Soil ಬಳಸಿರೋದು.
ನೋಡಿ, ಸೇಮ್ ಒಂದೇ ವೆರೈಟಿ. ಅದು Golden Soil continue ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ಇದು ಮಾಡಿಲ್ಲ.
ಇದು ಮೊದಲನೇ ವರ್ಷ ರಾಸಾಯನಿಕ ಪ್ರಾರಂಭ ಮಾಡಿರೋಂಥದ್ದು
ಇದು
ಹೌದು ಮೇಡಮ್, ಸಂಪೂರ್ಣ ರಾಸಾಯನಿಕ ಇದು.
ಇದಕ್ಕೂ ನೀವು ಅದು ಸರ್, ಅದು ಚೆನ್ನಾಗಾಗಿದ ತಕ್ಷಣ ಇದಕ್ಕೂ ನೀವು Golden Soil ಬಳಸ್ಬಿಟ್ಟಿದ್ರೆ ಚೆನ್ನಾಗಾಗೋದೇನೋ ಇನ್ನು ಹಿಂದಿನ ಗಿಡನ.
ಸಂಪೂರ್ಣ. ನಾನು ಬೇಡ ಅಂತ ಇಲ್ಲ ಇಲ್ಲ, ನಾವು ಬೇಡ ಅಂತ ಹೇಳ್ಕೊಟ್ಟು ಬೇಡ ಅಂತ ಹೇಳಿದ್ದು ಆ್ಯಕ್ಚುಲಿ.
ಕೆಮಿಕಲ್ಲು ಯೂಸ್ ಮಾಡ್ತಾ ಇದ್ದಾರಾ, ಅದಕ್ಕೆ ಬೇಡ ಅಂತಲೇ ಹೇಳಿದರು ಮೇಡಮ್ ಅವರು.
ಹಾಂ ಹಾಂ ಅದೇ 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 ನೋಡಿ, ಇದೆಲ್ಲ ಹಾಳಾಗ್ಬಿಟ್ಟಿದೆ.
ಹೌದು ಸರ್,
ಅಲ್ಲ, ಬಂಡವಾಳ ಹಾಕಿರೋದು ಬಂದಿಲ್ಲ ನಿಮ್ಗೆ ಇದರಲ್ಲಿ,
ಇದು ಏನು ಸಿಕ್ಕಿಲ್ಲ ಸರ್, ಒಂದು ಕ್ವಿಂಟಲ್ ಕೂಡ ನಮಗೆ ಕಾಯಿ ಸಿಕ್ಕಿಲ್ಲ ಇದರಲ್ಲಿ.
ಕಾಯಿ ಸಿಕ್ಕಿಲ್ಲ.
ಹೌದು
ಖರ್ಚು ಎಷ್ಟು ಮಾಡಿದ್ದೀರಾ ಸರ್ ಈ ಇದಕ್ಕೆ ರಾಸಾಯನಿಕಕ್ಕೆ ಒಂದು ಅಂದಾಜು ಇದು
ಸರ್, ಒಂದು 40,000 ರಿಂದ 45,000 ರೂಪಾಯಿ ಹತ್ತಿರ ಬರೀ ನಾವು ಕೆಮಿಕಲ್ಲು ಲಾಗೋಡ್ಗೆ ಯೂಸ್ ಮಾಡಿದ್ವಿ.
ಯೂಸ್ ಮಾಡಿದ್ದೀರಾ?
ಹೌದು.
ಆದರೆ ಅದರಲ್ಲಿ 5,000ನೂ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಹಾಂ, ಇಲ್ಲ, ಆಗಿಲ್ಲ ಸರ್.
ಹ್ಞೂ
ಇದಕ್ಕೆ ಕಾಯಿ ಕಟಾವ್ ಆಗಿದೆಯಾ
ಒಂದು ಬ್ಯಾಚ್ ಆಗಿದೆ ಮೇಡಮ್. ಅದೇ ಹೇಳಿದ್ನಲ್ಲ, ಒಂದು ಕ್ವಿಂಟಲ್ ಕೂಡ ನಮಗೆ ಈ ಮುಕ್ಕಾಲು ಎಕರೆ ಎರಡು ಸೇರಿ ಒಂದು ಕ್ವಿಂಟಲ್ ಕೂಡ ನಮಗೆ ಕಾಯಿ ಸಿಕ್ಕಿಲ್ಲ, ನಮಗೆ ಸಿಕ್ಕಿಲ್ಲ.
ಹ್ಞೂ ಸಿಕ್ಕಿಲ್ಲ. ಹಾಗಾದರೆ ರಾಸಾಯನಿಕ ಬಳಸೋದು ವೇಸ್ಟ್ ಅಂತೀರ?
ವೇಸ್ಟೇ ಸರ್.
ಹ್ಞೂ ಹ್ಞೂ
ಸರ್? ಇಲ್ಲಿ ನೋಡಿ, ಟ್ರಿಪ್ಸ್ಗೆ ಎಲೆ, ಟ್ರಿಪ್ಸ್ ಹಾವಳಿಗೆ ಎಲೆಗಳು, ಎಲೆ ಸ್ಥಿತಿ ನೋಡಿ ಏನಾಗಿದೆ.
ಎಲ್ಲನೂ ಇಲ್ಲ, ಏನೂ ಇಲ್ಲ,
ಅಲ್ಲ, ಪಕ್ಕದಲ್ಲೇ ಇದೆ ನೋಡಿ Golden Soil ಬಳಸಿರೋ, ದೂರ ಏನಿಲ್ಲ, ಒಂದೇ ಒಂದು ಬದು
ದೂರ ಒಂದೇ ಬದ ಮೇಡಮ್, ಒಂದೇ ಇದರಲ್ಲೇ ನೋಡಿ, ಅದರಲ್ಲಿ ಎಲೆ ನೋಡಿ, ಇದರಲ್ಲಿರೋ ಎಲೆ ನೋಡಿ
ಒಂದೇ ಬದ ನೋಡಿ. ಈ ಪೈಪ್ ಇದೆ ಲಾಸ್ಟಲ್ಲಿ ನೋಡಿ, ಇದು ರಾಸಾಯನಿಕ, ಇದು ನೋಡಿಸ್ತೀವಿ.
ನೋಡಿ. ಇದು ಗೋಲ್ಡನ್ ಸಾಯಿಲ್ ಬಳಸಿರೋದು ಸರ್. ಇಲ್ಲೇ ಇಲ್ಲೇ ತೋರಿಸಿ, ಇಲ್ಲಿ ನೋಡಿ, ಇಲ್ಲಿ ರಾಸಾಯನಿಕ ಬಳಸಿರೋದು.
ಅದು ಗಿಡ ಇದೆ.
ಇಲ್ಲಿ ಗಿಡ ಇದೆ ನೋಡಿ,
ಇದೆ, ಒಂದೇ ಬದನೆ, ಒಂದೇ ಹೊಲನೆ.
ಹಾಂ ಹಾಂ
ಇದು ಕೆಮಿಕಲ್ ಯೂಸ್ ಮಾಡಿರೋದು. ಇದು ನೋಡಿ, ಇದು Golden Soil use ಮಾಡಿರೋದು. ಜಸ್ಟ್ ಒಂದು ಇದು ಗಿಡ ಅಷ್ಟೇ, ಈ ಕಡೆ ಗಿಡ ಬೇರೆ, ಈ ಕಡೆ ಗಿಡ ಬೇರೆ.
ಅಲ್ವಾ? ಇದ್ರಲ್ಲಿ ಕಾಯಿ ಹೆಂಗಿದೆ ತೋರಿಸಿ ಸರ್.
ನೋಡಿ,
ನೋಡಿ, ಇದು ಲಾಸ್ಟ್ ಇದು ನೋಡಿ ರೈಸ್ ಆಗಿದೆ ಕ್ವಾಲಿಟಿ ಕಾಯಿ ಎಲ್ಲ
ಇದು ನೋಡಿ ಹ್ಞೂ,
ಪಕ್ಕದಲ್ಲಿ ಹಂಗೆ ತೋರ್ಸ್ಕೊಂಬನ್ನಿ ಸರ್. ಅದೇ ಸಾಲು ನೋಡಿ, ಅಲ್ಲಿ ಪಕ್ಕದಲ್ಲಿ.
ನೋಡಿ. ಅದೇ ಸಾಲಲ್ಲಿ ಮುಂದೆ ಕಂಟಿನ್ಯೂ ಅದೇ ಇಲ್ಲಿ.
ಹಾಂ, ಗಿಡ ಇಲ್ಲಿ ಮಲಗಿದೆ ತೂಕಕ್ಕೆ
ಇಲ್ಲಿ ನೋಡಿ
ಹ್ಞೂ
ಸರ್. ಆ ರಾಸಾಯನಿಕ ಬಳಸಿರೋ ಎಲೆ
ಓಹೋ, ಎಷ್ಟೊಂದು ಕಾಯಿ ಇದೆ ಸರ್. ಎಷ್ಟು ಕಾಯಿ ಇದೆ ಸರ್ ಒಂದು ಅಂದಾಜು ಒಂದು?
ಸರ್, ಈ ಗಿಡದಲ್ಲೇ ಕನಿಷ್ಠ ಪಕ್ಷ ಒಂದು 50ರಿಂದ 75 ಕಾಯಿ ಮೇಲೆ ಬರುತ್ತೆ ಸರ್.
ಹಾಂ,
ಇದು ಇನ್ನೂ ಜಾಸ್ತಿ ಬರುತ್ತೆ.
ಮೇಲ್ ಬರುತ್ತೆ. ಆದರೂ ಆ ಕಾಯಿ ಲೆಂತ್ ನೋಡಿ, ತೂಕ ನೋಡಿ ಹೆಂಗಿದೆ.
ಲೆಂತ್ ನೋಡಿ.
ಹಾಂ, ಬೆರಳಿಟ್ರೆ ಸಾಲದೇ ಇಲ್ಲ, ಕೈಯಷ್ಟು ಉದ್ದ ಬರ್ತಾ ಇದ್ದಿದ್ದು.
ಹೌದು, ಇಲ್ಲಿ ನೋಡಿ ಸರ್,
ಹಾಂ, ಗಿಡ ರೋಗನೂ ಇಲ್ಲ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ.
ರೋಗ ಇಲ್ಲ ಸರ್. ಎಲ್ಲ ನೋಡಿದ್ರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗೋಗ್ಬಿಡುತ್ತೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ.
ಹೌದು, ಇದನ್ನು ಬಳಸಿರೋದು.
ಭಾಳ ಚೆನ್ನಾಗಿದೆ ಬಿಡಿ ಸರ್ ಬೆಳೆ. ಕಾಯಿ ಲೆಂತು, ಸೈಜು, ಕಲರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ ಸರ್ ಅದು.
ಎಲೆನೂ ಕ್ಲಿಯರಾಗಿದೆ.
ಹೌದು.
ಅಲ್ಲೇ ಪಕ್ಕದ ಇನ್ನು ಎರಡು ಗಿಡ ಬಿಟ್ಟು ಮುಂದಕ್ಕೆ ಹೋದರೆ ಎಲ್ಲ ಹಾಳಾಗಿದೆ.
ರಾಸಾಯನಿಕ ಪೂರ್ತಿ ಅದು ತೋಟ.
ಪೂರ್ತಿ.